ಎಲ್ಲರಿಗೂ ನಮಸ್ಕಾರ ಸಲಾಮ್ ನಮ್ಮ ಮುಳುಬಾಗಿಲಿನ ಪುರಾಣ ಪ್ರಸಿದ್ಧ ದರ್ಗಾ ಆಗಿರುವಂತಹ ಬಾಬಾ ಹೈದರೆ ಸಬ್ದರ್ ಗುರುಗಳಾಗಿರುವಂತಹ ಬಾಬಾ ಹೈದರೇ ಸಬ್ದರ್ ಗುರುಗಳಾಗಿರುವಂತಹ ನಮ್ಮೆಲ್ಲ ದೇವಸ್ಥಾನದ ಪ್ರತಿಯೊಬ್ಬರೂ ಕೂಡ ಕುರುಡುಮಲೆ ಗಣಪತಿ ದೇವಸ್ಥಾನ ಮೊನ್ನೆ ತಾನೇ ಆಶೀರ್ವಾದವನ್ನು ಪಡೆದು ತದನಂತರ ನಮ್ಮ ಮುಳಬಾಗಿಲಿನಗೆ ದರ್ಗಾಗೆ ಬರಬೇಕಾಗಿತ್ತು ಕಾರಣಾಂತರಗಳಿಂದ ಸಮಯ ಅವಕಾಶ ಸಿಗದೆ ಇರೋದರಿಂದ ಮೊನ್ನೆ ಅರ್ಜೆಂಟಾಗಿ ಅವರು ಮದನಪಲ್ಲಿಗೆ ತರಳಿದ್ರು ಹಾಗೆ ಇವತ್ತು ದರ್ಗಾಗೆ ಬರಬೇಕು ಅಂತ ಒತ್ತಾಯ ಮಾಡಿದಾಗ ಖಂಡಿತವಾಗ್ಲೂ ಬಂದೇ ಬರ್ತೀನಿ ಅಂತ ಹೇಳಿಬಿಟ್ಟು ನಮ್ಮ ಒಂದು ದರ್ಗಾಗೆ ಆಗಮಿಸಿದ್ದಾರೆ ನಮ್ಮ ಮದನಪಲ್ಲಿ ಮಾಜಿ ಶಾಸಕರಾಗಿರುವಂತಹ ಶಹಜಹಾನ್ ಭಾಷಣ್ಣನವರಿಗೆ ಏನು ಮದನಪಲ್ಲಿಯಲ್ಲಿ ಒಳ್ಳೆ ಒಳ್ಳೆ ಕಾರ್ಯಕ್ರಮಗಳು ಒಳ್ಳೆಯ ಸಮಾಜ ಸೇವಕರು ಅನಿಸ್ಕೊಂಡಿರುವಂತಹ ಏಕೈಕ ವ್ಯಕ್ತಿ ನಮ್ಮ ಶಹಜಾಣ್ಣನವರು ಇವಾಗ ಮತ್ತೊಮ್ಮೆ ಅವರಿಗೆ ಟಿ ಡಿ ಪಿಯ ಆ ಮುಖಾಂತರ ಒಂದು ಎಮ್ ಎಲ್ ಎ ಸ್ಥಾನವನ್ನು ಕೊಟ್ಟು ನಿಲ್ಲಬೇಕು ಅಂತ ಆ ಮದನಪಲ್ಲಿ ಎಲ್ಲ ನಾನು ಮದನಪಲ್ಲಿ ಎಲ್ಲ ಜನರಲ್ಲಿ ನಾನು ಮನವಿ ಮಾಡ್ಕೊತೇನೆ ಇಂಥ ಒಳ್ಳೆ ವ್ಯಕ್ತಿಯನ್ನು ನಾವು ಕೈ ಯಾವತ್ತೂ ಕಾರಣಕ್ಕೂ ಬಿಡಬಾರ್ದು ಅಂತ ನಾನು ಮದನಪಲ್ಲಿಯ ಜನರಲ್ಲಿ ಪ್ರಾರ್ಥನೆ ಮಾಡ್ಕೊತ ಮತ್ತೊಮ್ಮೆ ನಮ್ಮ ಮುಳಬಾಗಿಲು ದರ್ಗಾಗೆ ಭೇಟಿ ಕೊಟ್ಟಿರುವಂತಹ ಮದನಪಲ್ಲಿ ಮಾಜಿ ಶಾಸಕರಾಗಿರುವಂಥ ಅವರಿಗೆ ಬಾಬಾ ಹೈದರೇ ಸದ್ದರ್ ಗುರುಗಳ ಆಶೀರ್ವಾದ ಸದಾ ಇರಲಿ ಅಂತ ನಾನು ಆ ಭಗವಂತನಲ್ಲಿ ಪ್ರಾರ್ಥಿಸುತ್ತ ಏನು ಅವರು ಬರ್ತಾರೆ ಅಂತ ನಿಮ್ಮ ಮದನಪಲ್ಲಿಯಲ್ಲೇ ಅಲ್ಲ ನಿಮ್ಮ ಒಂದು ಸ್ನೇಹ ಸಂಬಂಧ ಬೆಳೆಸಿರುವಂತಹ ನಮ್ಮ ಕೋಲಾರ ಜಿಲ್ಲೆ ಮುಳ್ಳಬಾಗಿಲಿನಲ್ಲಿ ಕೂಡ ನಿಮ್ಮ ಒಂದು ಜೀವಿಗಳು ತುಂಬ ಜನ ಇದ್ದಾರೆ ಅಂತ ಹೇಳಿಬಿಟ್ಟು ಇವತ್ತು ಫ್ರೂ ಆಗ್ತಾ ಇದೆ ನೋಡಿ ಇಷ್ಟೊಂದು ಜನ ಕೂಡ ಆಗಮಿಸಿ ಹತ್ತು ಗಂಟೆ ಆದರೂ ಕೂಡ ಆಗಮಿಸಿ ಅವರ ಒಂದು ಭೇಟಿಗೆ ಅವರ ಒಂದು ಮಾತುಕತೆಗೆ ನಾವೆಲ್ಲರೂ ಬರ್ತೀವಿ ಅಂತ ಎಲ್ಲರೂ ಬಂದಿದ್ದಾರೆ ದರ್ಗಾ ಕಮಿಟಿಯ ಎಲ್ಲ ಸದಸ್ಯರು ಹಾಗೆ ಎಲ್ಲ ಇತಿಹಾಸಿಗಳು ಎಲ್ಲರೂ ಕೂಡ ಆಗಮಿಸಿದ್ದಕ್ಕೆ ಅವ್ರಿಗೆಲ್ಲರಿಗೂ ಕೂಡ ಅಭಿನಂದನೆಗಳು ಹೇಳ್ತಾ ನಾನು ಮತ್ತೊಮ್ಮೆ ಆ ಭಗವಂತನಲ್ಲಿ ಪ್ರಾರ್ಥ ಪ್ರಾರ್ಥನೆ ಮಾಡ್ಕೊಳ್ಳೋದೊಂದೆ ನಮ್ಮ ಸಹಜನವ್ರಿಗೆ ಮದನಪಲ್ಲಿಯಲ್ಲಿ ಶಾಸಕರಾಗಬೇಕು ಅಂತ ನಮ್ಮೆಲ್ಲ ಸ್ನೇಹಿತರ ಒಂದು ಕನಸು ಖಂಡಿತವಾಗಲೂ ಅವ್ರು ಆಗ್ತಾರೆ ಅಂತ ನಾನು ಬಾಬಾ ಹೈದರ ಸಬ್ಬ್ದರಲ್ಲಿ ಮನಸ್ಸು ಪೂರ್ತಿಯಾಗಿ ಕೋರ್ಕೊಂತೇನೆ ನನ್ನ ಈ ಎರಡು ಮಾತನ್ನು ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟ ಎಲ್ಲ ಮಾಧ್ಯಮ ಮಿತ್ರರಿಗೆ ಹಾಗೂ ನಮ್ಮ ಎಲ್ಲ ಸ್ನೇಹಿತರಿಗೆ جی ہند جی کرناٹک السلام علیکم برادران اسلام اور ملباگل کے میرے بھائیوں سب کو نمستے آج میں کسی کو ملنے کے لیے رام سمندرم سے کولار جانے والا تھا روزہ تھا میں افطاری کرنے کے لیے مسجد کو آیا تو میرے بھائی حسین نے مجھے دیکھ لیا اور انہوں نے بولا کہ آپ کروڈ ملے جب آئے تھے آپ وعدہ کیے تھے کہ آپ درگاہ آئیں گے تو میں کیا سوچا پہلے جس آدمی سے ملنا تھا ملنے کر صرف درگاہ کے غرض سے میں درگاہ ہوں یہ بہتر ہے اسی لیے میں نے جس کام سے آیا تھا اس کام ختم کر کے پھر صرف درگاہ کو حضرت حیدر علی بابا کے ان کی زیارت کے لیے میں آیا اور زیارت کیا میرے سارے بھائیوں نے مجھے ساتھ دیا گل پوشی کی شال پوشی کی میں ان کا تہ دل سے شکر گزار ہوں میں ہر ایک کے ساتھ بہتر انسانیت کے ساتھ سب لوگ مل کے رہنے کی اپیل کرتا ہوں آج ہندوستان کا چہرہ آ کر گنگا جمنا تہذیب ہے کہ ہر آدمی مل کر رہنا خوش رہنا ساتھ رہنا ہر ایک کو ساتھ لے کر چلنا یہ ہندوستان کی خوبصورتی ہے انشاءاللہ کیا یہ ہمارے لئے لیے قروم، کرڈملے میرے جتے لوگوں کے ساتھ میں گیا تھا آج ویسے ہی میں درگاہ کو بھی آیا انشاءاللہ سارے حالات ہندوستان کے اچھے ہوں گے کرناٹکا کے اچھے ہوں گے ہر ایک آدمی خوش رہیں گے السلام علیکم <تصفح> ఎలక్షన్ గురించి మాట్లాడకూడదు ఎలక్షన్ కోడ్ ప్రకారం ఎలక్షన్ గురించి దీని గురించి క్యాండిడేట్ ఎవరు క్యాండిడేట్ ఉంటారో వాళ్ళు పొలిటికల్ వర్డింగ్ కాన్స్టెన్సీ అది వచ్చి దర్గాలు మసీదులో చర్చ్ లో మంది మందిరంలో మాట్లాడు థ్యాంక్ యూ